ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಪುಷ್ ಪುತ್ರಕಾಮೇಷ್ಟಿಯಾಗಕ್ಕೆ ಪ್ರಯತ್ನಿಸಿದುದು ಎಂಬ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಇಂತಹ ಮಹಿಮೆಯುಳ್ಳವನಾಗಿ ಸಮಸ್ತ ಧಮಗಳನ್ನು ತಿಳಿದು ರಾಜ್ಯವನ್ನು ನಡೆಸುತ್ತಿದ್ದ ಆ ಮಹಾತ್ಮನಿಗೆ ವಂಶಾಭಿವೃದ್ಧಿಯನ್ನು ಉಂಟು ಮಾಡತಕ್ಕ ಸತ್ಪುತ್ರನಿಲ್ಲವೆಂಬ ಚಿಂತೆಯೊಂದು ಮಾತ್ರ ಬಹಳವಾಗಿತ್ತು. ಸಂತಾನಾರ್ಥವಾಗಿ ಅನೇಕ ತಪಸ್ಸುಗಳನ್ನು ಮಾಡಿದರು ಇವನ ಕೋರಿಕೆಯು ಕೈಗೂಡಲಿಲ್ಲ. ಹೀಗಿರುವಾಗ ಒಂದಾನೊಂದು ದಿವಸಕ್ಕ ದಿವಸದಲ್ಲಿ ಅದಕ್ಕಾಗಿ ಅಶ್ವಮೇಧಯಾಗವನ್ನು ಮಾಡಬೇಕೆಂಬ ಬುದ್ಧಿಯು ಆತನಿಗೆ ತಾನಾಗಿ ಹುಟ್ಟಿತು. ಹೇಗಾದರೂ ಈ ಯಾಗವನ್ನು ಮಾಡಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡು ಧರ್ಮಾತ್ಮರಾದ ತನ್ನ ಮಂತ್ರಿಗಳೊಡಗೂಡಿ ಆಲೋಚಿಸಿ ಕೊನೆಗೆ ಸುಮಂತ್ರನೆಂಬ ತನ್ನ ಮುಖ್ಯಮಂತ್ರಿಯನ್ನು ಕರೆದು, ಎಲೈ ಮಂತ್ರಿಯೇ, ನಮ್ಮ ಸಮಸ್ತ ಗುರುಗಳನ್ನು ಪುರೋಹಿತರನ್ನು ಈಗಲೇ ಕರೆದುಕೊಂಡು ಬಾ ಎಂದನು. ದಶರಥನ ವಾಕ್ಯವನ್ನು ಕೇಳಿ ಸುಮಂತ್ರನು ಒಡನೆಯೇ ಹೊರಟು ವೇದ ಪರಾ ವೇದಪಾರಂಗತರಾದ ಸುಯಜ್ಞ, ವಾಮದೇವ, ಜಾಬಾಲಿ, ಕಶ್ಯಪರೇ ಮೊದಲಾದ ಋಷಿಗಳೆಲ್ಲರನ್ನು, ಕುಲಪುರೋಹಿತರಾದ ವಸಿಷ್ಠರನ್ನು, ಇನ್ನೂ ಅನೇಕ ಬ್ರಾಹ್ಮಣರನ್ನು ಕರೆತಂದನು. ದಶರಥನು ಈ ಬ್ರಾಹ್ಮಣರೆಲ್ಲರನ್ನೂ ಯಥೋಚಿತವಾಗಿ ಪೂಜಿಸಿ ಧರ್ಮಾರ್ಥಯುಕ್ತವಾಗಿಯೂ ಇಂಪಾಗಿಯೂ ಇರುವ ಮಾತುಗಳಿಂದ, ಎಲೈ ಮಹರ್ಷಿಗಳೇ, ಸಂತಾನವಿಲ್ಲದೆ ಬಹಳವಾಗಿ ಕೊರಗುತ್ತಿರುವೆನು. ನನಗೆ ಇದುವರೆಗೂ ಈ ಭಾಗ್ಯವನ್ನು ಪಡೆಯತಕ್ಕ ಅದೃಷ್ಟವಿಲ್ಲದೆ ಹೋಯಿತು. ಈಗ ಪುತ್ರಾರ್ಥವಾಗಿ ಅಶ್ವಮೇಧವನ್ನಾದರೂ ಮಾಡಬೇಕೆಂದು ನನ್ನ ಮನಸ್ಸಿಗೆ ತೋರಿರುವುದು. ಆದುದರಿಂದ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಆ ಯಜ್ಞವನ್ನು ಮಾಡಬೇಕಾಗಿರುವುದು. ಈ ನನ್ನ ಉದ್ದೇಶವು ಹೇಗೆ ಕೈಗೂಡುವುದು? ಆ ಉಪಾಯವನ್ನು ನೀವೆಲ್ಲರೂ ಆಲೋಚಿಸಿ ಹೇಳಬೇಕು ಎಂದು ವಿನಯದಿಂದ ಪ್ರಾರ್ಥಿಸಿದನು. ಅದನ್ನು ಕೇಳಿ ವಸಿಷ್ಠರೇ ಮೊದಲಾದ ಸಮಸ್ತ ಬ್ರಾಹ್ಮಣರು ಆ ರಾಜನಿಗೆ ಇತರರ ಪ್ರೇರಣೆ ಇಲ್ಲದೆಯೇ ಈ ಉದ್ದೇಶವು ಹುಟ್ಟಿದುದಕ್ಕಾಗಿ ಬಹಳ ಸಂತೋಷಪಟ್ಟು ದಶರಥನನ್ನು ನೋಡಿ, ಎಲೈ ಮಹಾರಾಜನೇ, ಯಜ್ಞಕ್ಕೆ ಬೇಕಾದ ಸಮಸ್ತ ಸಂಭಾರಗಳನ್ನು ಸಿದ್ಧಪಡಿಸು, ಕುದುರೆಯನ್ನು ದೇಶ ದೇಶಗಳ ಮೇಲೆ ಬಿಡು. ಈಗ ನಿನಗೆ ಹುಟ್ಟಿರುವ ಈ ಉದ್ದೇಶವು ಬಹಳ ಶ್ಲಾಘ್ಯವಾದುದು. ನಿನ್ನ ಇಷ್ಟದಂತೆ ಸತ್ಪುತ್ರರನ್ನು ಪಡೆಯುವುದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ ಎಂದರು.
ಇದನ್ನು ಕೇಳಿ ದಶರಥನು ಬಹಳ ಸಂತೋಷಪಟ್ಟು ಕಣ್ಣಿನಲ್ಲಿ ಆನಂದ ಬಾಷ್ಪವನ್ನು ತುಳುಕಿಸುತ್ತಾ ತನ್ನ ಮಂತ್ರಿಗಳನ್ನು ನೋಡಿ, ಈ ಗುರುಗಳ ಅಪ್ಪಣೆಯಂತೆ ಸಮಸ್ತ ಸಂಭಾರಗಳನ್ನು ಸಿದ್ಧಪಡಿಸಿರಿ. ಸಮರ್ಥರಾದ ಅಂಗರಕ್ಷಕರೊಡನೆಯೂ ಋತ್ವಿಕ್ಕುಗಳೊಡನೆಯೂ ಕುದುರೆಯನ್ನು ದೇಶ ದೇಶದ ಮೇಲೆ ಕಳುಹಿಸಿರಿ. ಸರಯೂ ನದಿಗೆ ಉತ್ತರ ತೀರದಲ್ಲಿ ಯಜ್ಞಭೂಮಿಯನ್ನು ಮಾಡಿರಿ. ಶಾಸ್ತ್ರೋಕ್ತವಾದ ಶಾಂತಿ ಕರ್ಮಗಳೆಲ್ಲವನ್ನೂ ನಡೆಸಿರಿ. ಅತ್ಯುತ್ತಮವಾದ ಈ ಯಜ್ಞದಲ್ಲಿ ಕ್ಲೇಶಕರಗಳಾದ ಅಪಚಾರಗಳೊಂದು ಸಂಭವಿಸದಿದ್ದರೆ ಸಾಮಾನ್ಯವಾದ ರಾಜರು ಕೂಡ ಇದನ್ನು ಸುಲಭವಾಗಿ ನಡೆಸಿಬಿಡಬಹುದು. ಈ ಯಜ್ಞ ಸ್ವರೂಪವನ್ನು ಚೆನ್ನಾಗಿ ತಿಳಿದ ಬ್ರಹ್ಮ ರಾಕ್ಷಸರು ಇದರಲ್ಲಿ ಯಾವಾಗಲೂ ದೋಷವನ್ನೇ ಹುಡುಕುತ್ತಿರುವರು. ಇದರಲ್ಲಿ ಸ್ವಲ್ಪ ದೋಷವು ಕಂಡುಬಂದರೂ ಯಜ್ಞವು ಕೆಟ್ಟು ಹೋಗುವುದಲ್ಲದೆ ಅದರ ಯಜಮಾನನಿಗೆ ಒಡನೆಯೇ ನಾಶ ಉಂಟಾಗುವುದು. ಆದುದರಿಂದ ಯಜ್ಞ ಕಾರ್ಯಗಳಲ್ಲಿ ಸಮರ್ಥರಾದ ನೀವೆಲ್ಲರೂ ಈ ಯಜ್ಞವು ಹೇಗೆ ಶಾಸ್ತ್ರೋಕ್ತವಾಗಿ ಮುಗಿಸಲ್ಪಡುವುದು ಹಾಗೆ ತಕ್ಕ ಪ್ರಯತ್ನಗಳನ್ನು ಮಾಡಬೇಕು ಎಂದನು. ಈ ಮಾತನ್ನು ಕೇಳಿ ಮಂತ್ರಿಗಳೆಲ್ಲರೂ ಮಹಾರಾಜನ ಅಪ್ಪಣೆಯಂತೆ ಆಗಲಿ ಎಂದು ಹೇಳಿ ಆತನ ದೃಢವಾದ ಸಂಕಲ್ಪಕ್ಕೆ ಮೆಚ್ಚಿ ಅವನನ್ನು ಬಹಳವಾಗಿ ಕೊಂಡಾಡಿದರು. ಹಾಗೆಯೇ ಧರ್ಮಜ್ಞರಾದ ಬ್ರಾಹ್ಮಣರೆಲ್ಲರೂ ರಾಜನಿಗೆ ಅನೇಕ ಆಶೀರ್ವಾದಗಳನ್ನು ಮಾಡಿ ಅವನ ಅಪ್ಪಣೆಯನ್ನು ಪಡೆದು ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂತಿರುಗಿದರು. ದಶರಥನು ಪುನಃ ಮಂತ್ರಿಗಳನ್ನು ನೋಡಿ, ಈ ಋತ್ವಿಕ್ಕುಗಳು ಉಪದೇಶಿಸಿದಂತೆ ಸಮಸ್ತ ಯಜ್ಞ ಸಂಭಾರಗಳು ಸಿದ್ಧ ಮಾಡಲ್ಪಡಲಿ ಎಂದು ಹೇಳಿ ಆ ಮಂತ್ರಿಗಳೆಲ್ಲರನ್ನೂ ಕಳುಹಿಸಿಬಿಟ್ಟು ತಾನು ತನ್ನ ಅರಮನೆಗೆ ಹೋಗಿ ತನ್ನ ಪ್ರಿಯ ಪತ್ನಿಯರನ್ನು ಕುರಿತು, ನಾನು ಪುತ್ರಾರ್ಥವಾಗಿ ಯಾಗ ಮಾಡಬೇಕೆಂದಿರುವೆನು, ನೀವೆಲ್ಲರೂ ದೀಕ್ಷೆಯಲ್ಲಿ ಇರಬೇಕು ಎಂದು ಸೂಚಿಸಿದನು. ಈ ಮಾತನ್ನು ಕೇಳಿದೊಡನೆಯೇ ಅವರೆಲ್ಲರಿಗೂ ಅತ್ಯಾನಂದ ಉಂಟಾಗಲು ಹೇಮಂತ ಋತುವು ಕಳೆದ ಮೇಲೆ ಕಮಲಗಳು ಹೇಗೆ ವಿಕಾಸವನ್ನು ಹೊಂದುವವು ಹಾಗೆ ಅವರ ಮುಖದಲ್ಲಿ ವಿಕಾಸ ಉಂಟಾಯಿತು. ಇಲ್ಲಿಗೆ ಎಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.